ನಮಸ್ತೆ, ಮೀಡಿಯಾ ಐಗೆ ಸ್ವಾಗತ. ಅಪ್ಪು ಬಳಿಕ ಹೊಂಬಾಳೆಗೆ ಡಾರ್ಲಿಂಗ್ ಆಗಿದ್ದಾರೆ ಪ್ರಭಾಸ್. ಇನ್ನು ಬ್ಯಾಕ್ ಟು ಬ್ಯಾಕ್ ಮೂರು ಸಿನಿಮಾವನ್ನ ಘೋಷಣೆ ಕೂಡ ಮಾಡಿದ್ದಾರೆ. ಎಸ್, ಕನ್ನಡದ ಹೆಮ್ಮೆಯ ನಿರ್ಮಾಣ ಸಂಸ್ಥೆ ಹೊಂಬಾಳೆ ಫಿಲ್ಮ್ಸ್ ಕೆಜಿಎಫ್, ಕಾಂತಾರದಂತಹ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ನಿರ್ಮಾಣ ಮಾಡಿರುವ ಹೊಂಬಾಳೆ ಇದೀಗ ಮತ್ತೊಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದೆ ಅಂತಾನೆ ಹೇಳಬಹುದು. ಕನ್ನಡದ ಜೊತೆಗೆ ಪರಭಾಷೆಯ ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಾ ಇದ್ರು. ಈ ಸಂಸ್ಥೆ ಈಗ ಮತ್ತೆ ಮೂರು ಪ್ಯಾನ್ ಇಂಡಿಯಾ ಸಿನಿಮಾಗಳಿಗೆ ಕೈ ಹಾಕಿದೆ. ಇತ್ತ ಕನ್ನಡದಲ್ಲಿ ನಿರ್ಮಾಣ ಮಾಡಿದ ಭಗೀರ ಸಿನಿಮಾ ಕೂಡ ಯಶಸ್ಸನ್ನ ಕಂಡಿದೆ. ಪ್ರಶಾಂತ್ ನೀಲ್ ನೀಡಿದ್ದ ಸೂಪರ್ ಹೀರೋ ಕತೆ ಮತ್ತೆ ವರ್ಕೌಟ್ ಆಗಿದೆ. ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಹಾಗೂ ಡಾಕ್ಟರ್ ಸೂರಿ ಕಾಂಬಿನೇಷನ್ ಕ್ಲಿಕ್ ಆಗಿದೆ. ಇದೇ ಖುಷಿಯಲ್ಲಿಯೇ ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್ ಪ್ರಭಾಸ್ ಜೊತೆ ಹೊಂಬಾಳೆ ಫಿಲ್ಮ್ಸ್ ಒಡಂಬಡಿಕೆ ಮಾಡಿಕೊಂಡಿದೆ. ಈಗಾಗಲೇ ಪ್ರಭಾಸ್ ಜೊತೆ ಸಲಾರ್ ಪಾರ್ಟ್ ಒನ್ ಹಾಗೆ ಸೀಸ್ ಫೈರ್ ಸಿನಿಮಾವನ್ನ ನಿರ್ಮಾಣ ಮಾಡಿ ಯಶಸ್ಸನ್ನ ಕಂಡಿದೆ ಹೊಂಬಾಳೆ ಫಿಲ್ಮ್ಸ್. ಕೆಜಿಎಫ್ ಖ್ಯಾತಿಯ ಪ್ರಶಾಂತ್ ನೀಲ್ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು. ಇದೇ ಬೆನ್ನಲ್ಲೇ ಮೂರು ವರ್ಷಕ್ಕೆ ಮೂರು ಸಿನಿಮಾಗಳನ್ನ ಪ್ರಭಾಸ್ಗಾಗಿ ಸಿನಿಮಾ ಮಾಡುವುದಾಗಿ ಹೊಂಬಾಳೆ ಫಿಲ್ಮ್ಸ್ ಅಧಿಕೃತವಾಗಿ ಅನೌನ್ಸ್ ಮಾಡಿದೆ. ಹಾಗಿದ್ರೆ ಆ ಮೂರು ಸಿನಿಮಾ ಯಾವುದು, ಪ್ರಭಾಸ್ ಅದರಲ್ಲಿ ಪುನೀತ್ ಕಾಣಿಸ್ತಾ ಇದೆಯಾ ಹೊಂಬಾಳೆ ಫಿಲ್ಮ್ಸ್ ಅಂತ ತಿಳಿಯಲು ಈ ಒಂದು ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಇನ್ನು ಪ್ರಭಾಸ್ ಅವರಲ್ಲಿ ಪುನೀತ್ ಏನಾದರೂ ಕಾಣಿಸ್ತಾ ಇದ್ದಾರಾ? ಕನ್ನಡದಲ್ಲಿ ಹೊಂಬಾಳೆ ಫಿಲ್ಮ್ಸ್ ಪುನೀತ್ ರಾಜ್ಕುಮಾರ್ಗೆ ಹೆಚ್ಚು ಸಿನಿಮಾಗಳನ್ನ ನಿರ್ಮಾಣ ಮಾಡಿದೆ. ಆರಂಭದಲ್ಲಿ ಅಪ್ಪು ಜೊತೆನೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾವನ್ನ ನಿರ್ಮಾಣ ಮಾಡಿದೆ ಈ ಹೊಂಬಾಳೆ ಸಂಸ್ಥೆ. ಈಗ ಪುನೀತ್ ಅಗಲಿಕೆ ಬಳಿಕ ಪ್ರಭಾಸ್ ಒಂದರ ಹಿಂದೊಂದರಂತೆ ಮೂರು ಸಿನಿಮಾಗಳನ್ನ ಘೋಷಣೆಯನ್ನ ಮಾಡಿದೆ. ಈ ಮೂಲಕ ಪುನೀತ್ ಅವರನ್ನ ಪ್ರಭಾಸ್ ಅವರಲ್ಲಿ ಕಾಣಲಾಗ್ತಾ ಇದೆಯಾ ಅಂತ ಅಂದಾಜು ಮಾಡಲಾಗ್ತಾ ಇದೆ. ಹೀಗಾಗಿ ಮೂರು ಸಿನಿಮಾಗಳನ್ನ ಅವರೊಂದಿಗೆ ಒಂದೇ ಏಟಿಗೆ ಘೋಷಣೆಯನ್ನ ಕೂಡ ಮಾಡಲಾಗಿದೆ. ಹಾಗಾದ್ರೆ ಆ ಮೂರು ಸಿನಿಮಾ ಯಾವುದು? ಹೊಂಬಾಳೆ ಅಧಿಕೃತವಾಗಿ ಮೂರು ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಿರೋದಾಗಿ ಘೋಷಣೆಯನ್ನ ಮಾಡಿದೆ. ಹಾಗೆ ಆ ಸಿನಿಮಾಗಳು ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದನ್ನ ಅನೌನ್ಸ್ ಮಾಡಿ ಸಿನಿಮಾ ಪ್ರೇಮಿಗಳಿಗೆ ಅಚ್ಚರಿಯನ್ನ ಕೂಡ ಮೂಡಿಸಿದೆ. ಈಗಾಗಲೇ ಸಲಾರ್ ಟೂ ಶೂಟಿಂಗ್ ಆಗ್ತಾ ಇದೆ ಅನ್ನೋ ವಿಷಯ ಹರಿದಾಡ್ತಾ ಇದೆ. ಇದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ತೆರೆ ಕಾಣಲಿದೆ. ಹಾಗೆ ಎರಡನೇ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ, ಮೂರನೇ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಿಡುಗಡೆಯಾಗುವುದಾಗಿ ಘೋಷಣೆಯನ್ನ ಮಾಡಿದೆ ಹೊಂಬಾಳೆ ಸಂಸ್ಥೆ. ಇನ್ನು Kantara prequel K G F three Bagheera cinema ಈಗಾಗಲೇ ರಿಲೀಸ್ ಆಗಿ ಯಶಸ್ಸು ಕೂಡ ಕಂಡಿದೆ. ಇದರೊಂದಿಗೆ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶನ ಮಾಡುತ್ತಿರುವ ಬಹುನಿರೀಕ್ಷಿತ ಸಿನಿಮಾ ಕಾಂತಾರ ಟು ಚಿತ್ರೀಕರಣ ವೇಗವಾಗಿ ನಡೀತಾ ಇದೆ. ಹಾಗೆ most expected cinema K G F three ಕೂಡ ಲಿಸ್ಟ್ನಲ್ಲಿ ಇದ್ದು ಆ ಕೆಲಸಗಳು ಕೂಡ ಜೊತೆಯಲ್ಲಿಯೇ ನಡೆಯುತ್ತಿವೆ. ಸಲಾರ್ ಟೂಗೂ ಮುನ್ನ ಕಾಂತಾರ ಪ್ರೀಕ್ವೆಲ್ ಬಿಡುಗಡೆಯಾಗಲಿದೆ. ಇನ್ನು ಹೊಂಬಾಳೆ ಪ್ರಭಾಸ್ ಡೀಲ್ ಏನಾದರೂ ಇದೆಯಾ ಅಂತ ಒಂದು ಪ್ರಶ್ನೆ ಇಲ್ಲಿ ಕಾಡುತ್ತೆ. ಹೊಂಬಾಳೆ ಫಿಲ್ಮ್ಸ್ ಹಾಗೂ ಪ್ರಭಾಸ್ ಇಬ್ಬರು ನಡುವಿನ ಒಪ್ಪಂದ ಮೂರು ಸಿನಿಮಾ ಅನ್ನೋದು ಘೋಷಣೆಯಾಗಿದೆ ಅಷ್ಟೇ. ಆದರೆ ಈ ಮೂರು ಸಿನಿಮಾಗಳಿಗೆ ಆದ ಒಡಂಬಡಿಕೆ ಏನು ಅನ್ನೋದು ಮಾತ್ರ ಇನ್ನೂ ರಿವೀಲ್ ಆಗಿಲ್ಲ. ಪ್ರಭಾಸ್ಗೆ ಸಂಭಾವನೆಯ ರೂಪದಲ್ಲಿ ಹಣವನ್ನ ಕೊಡ್ತಾ ಇದ್ದಾರಾ, ಇಲ್ಲ ಪರ್ಸೆಂಟೇಜ್ ಲೆಕ್ಕದಲ್ಲಿ ಮಾತುಕತೆ ಆಗಿದೆಯಾ ಅನ್ನೋ ಗುಟ್ಟು ಇನ್ನೂ ಗುಟ್ಟಾಗಿಯೇ ಇದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.